ಈ ವರ್ಷದ ವಿಶ್ವಮಾನವ ದಿನಾಚರಣೆ ಹಾಗೂ ಮಹಾಶಿಲ್ಪಿ ಜಕಣಾಚಾರಿ ದಿನಾಚರಣೆಯ ಆಚರಣೆ ಕುರಿತಾಗಿ ಇಂದು gudibande tahasildar ಸಿಬ್ಗತುಲ್ಲಾ ನೇತೃತ್ವದಲ್ಲಿ ತಾಲೂಕು ಕಚೇರಿಯಲ್ಲಿ ಪೂರ್ವಭಾವಿ ಸಭೆ ಏರ್ಪಡಿಸಲಾಗಿತ್ತು.
ಹಾಗಾಗಿ ಯಾರಿಗೂ ಒತ್ತಡ ಕೊಡೋದು ಬೇಡ, ಯಾರು ದುಃಖ ಪಡಿಸೋದು ಬೇಡ. ಹಾಗಾಗಿ ತಾವು ಎಲ್ಲ ಸೇರಿದ್ರೆ ಒಂದು ಅರ್ಥಪೂರ್ಣವಾಗಿ ಮಹನೀಯರ ಬಗ್ಗೆ ಹೇಳ್ಕೊಳ್ಳೋದು ಬರೋದು ಪೀಳಿಗೆಗೆ ನಾವು ಏನು.
ರಾಷ್ಟ್ರಕವಿ ಕುವೆಂಪು ಜನ್ಮ ದಿನಾಚರಣೆಯನ್ನು ಹಾಗೂ ಮಹಾಶಿಲ್ಪಿ ಜಕಣಾಚಾರಿ ಜಯಂತಿಯನ್ನು ತಾಲೂಕಿನ ಎಲ್ಲ ಸರ್ಕಾರಿ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಂಘ ಸಂಸ್ಥೆಗಳು, ನಾಗರಿಕರ ಸಹಕಾರದೊಂದಿಗೆ ಅರ್ಥಪೂರ್ಣವಾಗಿ ಆಚರಿಸಲು ಈ ಸಮಯದಲ್ಲಿ ನಿರ್ಧರಿಸಲಾಯಿತು.
ನಮ್ಮ kuvempujayanthi ಸರ್ಕಾರ ಆದೇಶ ಅನ್ವಯ ನಾವು ಇವತ್ತು ಈ ತಿಂಗಳ ಅಂದರೆ ಡಿಸೆಂಬರ್ 29ರಂದು kuvempujayanthi ಅಂಗವಾಗಿ ಒಂದು ಪೂರ್ವಭಾವಿ ಸಭೆ ಕರೆದಿದ್ದೀವಿ. ಜಯಂತಿ ಇರೋ ಪ್ರಯುಕ್ತ ಈ ಸಮುದಾಯ ಇರ್ತಕ್ಕಂತಹ ಎಲ್ಲ ಮುಖಂಡರು ನಾವು ಕರೆದಿದ್ವಿ. ಹಾಗಾಗಿ ಅವ್ರ ಉದ್ದೇಶ ಏನಿತ್ತು, ಸಂಡೇ 29 ಬರುತ್ತೆ. ಸೊ ಹಾಗಾಗಿ 30 ತಾರೀಕು ಸೋಮವಾರ ಒಂದು ಗ್ರ್ಯಾಂಡಾಗಿ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಪೂರ್ವಭಾವಿ ಸಭೆ ಮಾಡಿಬಿಟ್ಟು ಸಲಹೆ ಸೂಚನೆಗಳು ಕೊಟ್ಟಿದ್ದಾರೆ. ಹಾಗಾಗಿ ನಾವು 30 ತಾರೀಕು kuvempujayanthi, ಹಾಗಾಗಿ ಬೆಳಗ್ಗೆ 30 ತಾರೀಕು ಬೆಳಗ್ಗೆ 11 ಗಂಟೆಗೆ ನಮ್ಮ ಸಭಾಂಗಣದಲ್ಲಿ ಭಾಳ ಯಶಸ್ವಿ ಪೂರ್ಣ ನಾವು ಮಾಡ್ಕೊಳ್ಳೋಕ್ಕೆ, ನಾವು ತಯಾರಿ ಮಾಡ್ಕೊಳ್ಳೋಕ್ಕೆ ಅವರು ಸಹ ಕೋಪರೇಷನ್ ಮಾಡ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ಜಕಣಾಚಾರ್ಯ 1ನೇ ತಾರೀಕು 25 ಬರೋ ವರ್ಷ ಅಂದರೆ 1/1/25ರಂದು ಜಕಣಾಚಾರ್ಯ, ಹಂಗಾಗಿ ಅವರು ಸಹ ಇವತ್ತು ಮುಖಂಡರು ಬಂದಿದ್ದಾರೆ, ಸಲಹೆ ಸೂಚನೆ ಕೊಟ್ಟಿದ್ದಾರೆ. ಹಾಗಾಗಿ ಇದನ್ನು ಜಯಂತಿನೂ ಸಹ ನಾವು ಅರ್ಥಪೂರ್ಣವಾಗಿ ಸರ್ಕಾರಿ ನಿಯಮಗಳ ಪ್ರಕಾರ ನಾವು ಭಾಳ ಭಾಳ ಯಶಸ್ವಿಯಾಗಿ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾವು ತಾಲೂಕು ಆಡಳಿತ ಪರವಾಗಿ ನಾವು ನಮ್ಮ ಮೇಡಮು, EO madam ಮತ್ತು ಎಲ್ಲ ತಾಲೂಕು ಮಟ್ಟ ಅಧಿಕಾರಿಗಳು ಎಲ್ಲ ಬಂದಿದ್ದಾರೆ ಇವತ್ತು. ಹಾಗಾಗಿ ಅಧ್ಯಕ್ಷರು, ಸರ್ಕಾರಿ ನೌಕರರ ಅಧ್ಯಕ್ಷರಾದ ಅವರೂ ಸಹ ಇರೋ ವಿಷಯಗಳ ಬಗ್ಗೆ, ಯಾಕಂದರೆ ಒತ್ತಡ ಈ ಇತ್ತೀಚೆಗೆ ಬಂದಿರತಕ್ಕಂತಹ ಕಷ್ಟ ಸುಖ ನಾವೆಲ್ಲ ಹಂಚ್ಕೋಬೇಕಾಗ್ತದೆ. ಹಾಗಾಗಿ ಬಂದಿರತಕ್ಕಂತಹ ಅನುದಾನದಲ್ಲಿ ಮಾತ್ರ ಈ ಜಯಂತಿ ಕಾರ್ಯಕ್ರಮಗಳನ್ನು ಮಾಡಬೇಕಂತ ಹೇಳ್ಬಿಟ್ಟು ಸಲಹೆ ಸೂಚನೆಗಳು ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಹೇಳಿದ್ದಾರೆ. ಅದರ ತಕ್ಕಂತೆ ನಾವು ಸಹ ನಡೀತೀವಿ. ಒಂದು ರೆಸೊಲ್ಯೂಷನ್ ಮಾಡಿಕೊಂಡು ಮುಂದೆ ನಡೀತಕ್ಕಂಥ ಎಲ್ಲ ಜಯಂತಿಗಳು ಒಂದೇ ಏಕರೂಪದಲ್ಲಿ ಮಾಡಬೇಕಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದೆ.
ಈ ಸಮಯದಲ್ಲಿ gudibande tahasildar ಸಿಬ್ಗತುಲ್ಲಾ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ನಾಗಮಣಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ KV Narayanaswamy, Byregowda ಒಕ್ಕಲಿಗರ ಸಂಘದ ಅಧ್ಯಕ್ಷ ಮಂಜುನಾಥ್ ರೆಡ್ಡಿ, ಕಾರ್ಯದರ್ಶಿ ವೇಣುಗೋಪಾಲ್, ಮುಖ್ಯಸ್ಥರಾದ ನಾರಾಯಣಸ್ವಾಮಿ, ಲಕ್ಷ್ಮೀನಾರಾಯಣ ರೆಡ್ಡಿ, ಕೃಷಿ ಇಲಾಖೆಯ ಕೇಶವರೆಡ್ಡಿ, ಪಶುಸಂಗೋಪನಾ ಇಲಾಖೆಯ ಸುಬ್ರಹ್ಮಣಿ, ರೇಷ್ಮೆ ಇಲಾಖೆಯ ಮುನಿಸ್ವಾಮಿ, ವಿಶ್ವಕರ್ಮ ಸಮುದಾಯದ ಮುಖ್ಯಸ್ಥ ಬ್ರಹ್ಮಚಾರಿ ಸೇರಿದಂತೆ ಅನೇಕರಿದ್ದರು.